ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆಯಿಂದ ಈ ಆಟೆ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಈ ಆಟೆ ಬಂದ್ಬಿಟ್ಟು ಒಳ್ಳೆ ಲೈನೇಜ್ ಈ ಆಟೆ ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಈಗ ಅಣ್ಣವರು ಕಡಿಮೆ ರೇಟಲ್ಲೇ ಸೇಲ್ ಮಾಡ್ತಾ ಇದ್ದಾರೆ. ಡಬಲ್ ಬಾಡಿ ಆಟೆ ಆಲ್ರೆಡಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತೆ. ಸರಿನಾ? ಈ ಆಟೆ ಏನಾದರೂ ತೊಗೋಬೇಕನ್ನೋರು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಇದೇ ರೀತಿ ನಿಮ್ಮ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಬೇಕನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸ್ಬೇಕು. ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಿಂದ ಅಣ್ಣವರಾದ್ರ ಈ ಕೋಳಿನ ಸೇಲ್ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ತಮಿಳ್ನಾಡು ಲೈನೇಜ್ ಅಂತೆ. ಇದರ ಸೈಜ್ ಬಂದ್ಬಿಟ್ಟು ಬಿಗ್ ಸೈಜ್, ಅಂದರೆ ಡಬಲ್ ಬಾಡಿ ಆಟೆ. ಹೈಟ್ ಬಂದ್ಬಿಟ್ಟು ಚೆನ್ನಾಗೈತಿ. ತೂಕ ಬಂದು 3.5 ಕೆಜಿ ಅಂತೆ. ಇನ್ನು ಇದರ ವಯಸ್ಸು ನೋಡೋದಾದರೆ 1.5 ವರ್ಷ. ಈಗ ಆಲ್ರೆಡಿ ಇದು ಮೊಟ್ಟೆ ಇಡೋಕ್ಕೆ ರೆಡಿಯಾಗಿದೆ ಅಂತೆ. ಆಲ್ರೆಡಿ ಮೊಟ್ಟೆ ಇಡಕತ್ತದಂತ ನೋಡ್ರಿ. ಯಾರಾದರೂ ಈ ಕೋಳಿ ಬೇಕು ಅನ್ನೋರು ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವರು ರೇಟ್ ಬಂದುಬಿಟ್ಟು 3200, 3200 ಅಂತ ರೇಟು. ಇದರಲ್ಲಿ ಡಿಸ್ಕೌಂಟ್ ಕೂಡ ಹೆಚ್ಚು ಕಮ್ಮಿ ಮಾಡ್ತೀನಿ, ಇದೇನು ಫೈನಲ್ ರೇಟ್ ಏನಲ್ಲ, ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾರಿಗಾದರೂ ಈ ಕೋಳಿ ನೋಡಿ ತೊಗೋಬೇಕನ್ನಿಸಿದ್ರೆ ಅಣ್ಣವ್ರ ನಂಬರ್ ಟೈಟಲ್ ಕೊಟ್ಟಿರ್ತೀನಿ, ಬೇಕಿದ್ದರೆ.